ಔಷಧಿ ಇಲ್ದಲೇ ನಮ್ದು ಎಲ್ಲಾ ತೊಂದರೆಗಳು ಸರಿ ಹೋಗ್ತದೆ ಅಂತ ತೋರಿಸ್ಕೊಟ್ಟಿದ್ದ ಡಾಕ್ಟರ್ ರಾಜಶೇಖರ್ ಅವರಿಗೆ ತುಂಬಾ ಧನ್ಯವಾದ. ದನ ತಿನ್ನಂಗೆಲ್ಲ ತಿಂತಿದ್ವಿ ನಾವು, ಎಷ್ಟು ತಿನ್ಬೇಕೋ ಏನೂ ಇಲ್ಲ. ನನಗೆ ಇಲ್ಲಿ ಬಂದ್ಮೇಲೆ ತುಂಬಾ ಖುಷಿ ಆಯ್ತು. ನನಗೆ ಎಷ್ಟೋ ವರ್ಷ ಆಗಿತ್ತು ಇಂಥ ಜೀವನ ನೋಡಿ, ನಡೆಯೋಕೆ ಬರ್ತಿರ್ಲಿಲ್ಲ ಇಲ್ಲಿ ಬಂದಾಗ. ಈಗ ಇವತ್ತು ಒಂದು ಪ್ರೋಗ್ರಾಮ್ ಕೊಟ್ಟರೆ ಅದ್ರಲ್ಲಿ ಡಾನ್ಸ್ ಮಾಡಿದ್ದೀನಿ ನಾನು.
ಭಾರತದ ಅತ್ಯಪರೂಪದ ಆರೋಗ್ಯ ಧಾಮ ಎಂಬ ಕೀರ್ತಿಗೆ ಪಾತ್ರವಾಗಿರುವ ಕೋಲಾರದ ಜೀವ ಸಂಜೀವನ ಪ್ರಕೃತಿ ಚಿಕಿತ್ಸಾ ಕೇಂದ್ರದಲ್ಲಿ ಬಹುತೇಕ ಎಲ್ಲ ಕಾಯಿಲೆಗಳಿಗೂ ಪ್ರಕೃತಿಯಿಂದಲೇ ಚಿಕಿತ್ಸೆಗೆ ಒಳಪಡಿಸಿ ಗುಣಪಡಿಸಲಾಗುತ್ತಿದೆ. ಜೀವ ಸಂಜೀವನ, ಇದು ರೋಗಮುಕ್ತ ಜೀವನ.
ನಾನು ಗಾಯತ್ರಿ ವಿಜಯಕುಮಾರ್ ಅಂತ ದಾವಣಗೆರೆಯಿಂದ. ಡಾಕ್ಟರ್ ರಾಜಶೇಖರ್ದು ನಾನು ನಮ್ಮ ಬಾಹುಬಲಿ ಪ್ರೋಗ್ರಾಮಲ್ಲಿ ನೋಡಿ ಬರಬೇಕು ಅಂತ ಡಿಸೈಡ್ ಮಾಡಿದ್ದು. ಅದು ಒಂದು ವರ್ಷದಿಂದ ನಡೀತಲೇ ಇತ್ತು, ಮುಂದೂಡ್ತಲೇ ಇದ್ದೆ. ನಮ್ಮ ಮನೆಯವರು ಹೋಗಿ ನಿಂದು ಏನು ಪ್ರಾಬ್ಲಮ್ ಇದ್ರು ಅಲ್ಲಿ ರಾಜಶೇಖರ್ ಹತ್ರ ಹೋದ್ರೆ ಸರಿ ಹೋಗುತ್ತೆ, ರಾಜಶೇಖರ್ ಹತ್ರ ಸರಿ ಹೋಗುತ್ತೆ ಅಂತ ಹೇಳ್ಕೊಂಡು ಬಂದು ನಾನೇ ಪೋಸ್ಟ್ಪೋನ್ ಮಾಡ್ಕೊಂಡು ಬಂದೆ. ಆಮೇಲೆ ಬೆನ್ನತ್ತಿ ನನ್ನ ಇಲ್ಲಿ ಕರ್ಕೊಂಡು ಬಂದರು. ಕರ್ಕೊಂಡು ಬಂದ್ಮೇಲೆ ನನಗೆ ಗೊತ್ತಾಯ್ತು ಯಾಕೆ ಬೆನ್ನತ್ತಿದ್ರು, ಎಷ್ಟು ಒಳ್ಳೇದಾಗ್ತಿತ್ತು ಅವ್ರು ಮೊದಲೇ ಬಂದಿದ್ರೆ ಅಂತ. ನಾವು ನಮ್ದು ಜೀವನ ಶೈಲಿ ಒಂದು ಒಂದು ವರ್ಷದಲ್ಲೇ ಸರಿ ಹೋಗ್ಬಿಡ್ತಿತ್ತು ಅಂತ ನನಗೆ ಇಲ್ಲಿಗೆ ಬಂದ್ಮೇಲೆ ಅನ್ನಿಸ್ತು. ನನಗೆ ನಂದು ಎಲ್ಲ ತೊಂದರೆಗಳಿಗೂ ಡಾಕ್ಟರ್ ರಾಜಶೇಖರ್ ಅವರು ನಮ್ಮ ಲೈಫ್ ಸ್ಟೈಲು ಹಾಗೂ ನಾವು ತಿನ್ನೋ ಆಹಾರ, ಅದ್ರ ಕ್ವಾಂಟಿಟಿ ಅದೇ ಕಾರಣ. ಅದು ನಮಗೂ ಗೊತ್ತಿಲ್ಲ, ದನ ತಿನ್ನಂಗೆಲ್ಲ ತಿಂತಿದ್ವಿ ನಾವು, ಎಷ್ಟು ತಿನ್ಬೇಕು ಏನೂ ಇಲ್ಲ. ಏನು ಯಾವ್ಯಾವ್ದು ಎಷ್ಟು ತಿನ್ನಬೇಕು, ಯಾವುದಕ್ಕೆ ಏನೇನು ಬೇಡ, ಏನೇನು ಬೇಕು, ಯಾವುದರಿಂದ ಏನೇನು ಬರುತ್ತೆ ನಮ್ಮ ನಮ್ಮ ಇದಕ್ಕೆ ತೊಂದರೆಗಳಿಗೆ ಅಂತ ಎಲ್ಲ ತೊಂದರೆಗಳಿಗೂ ನಮ್ಮ ಆಹಾರ ಪದ್ಧತಿನೇ ಸರಿ ಅಂತ ನಮಗೆ ತೋರಿಸ್ಕೊಟ್ಟಿದ್ದು ಡಾಕ್ಟರ್ ರಾಜಶೇಖರ್. ಇಲ್ಲಿ ಬಂದಮೇಲೆ ಅವನ ನನಗೆ ಇಲ್ಲಿ ಬಂದಮೇಲೆ ತುಂಬ ಖುಷಿ ಆಯ್ತು. ನನಗೆ ಎಷ್ಟೋ ವರ್ಷ ಆಗಿತ್ತು ಇಂಥ ಜೀವನ ನೋಡಿ, ಇಷ್ಟು ಒಳ್ಳೆ ಜೀವನ ನೋಡಿ, ಎಲ್ಲ ಥರದಲ್ಲೂ ನನ್ನ ನಾನು ಸರಿ ಹೋದೆ. ನಾನು ನಡೆಯೋಕ್ಕೆ ಬರ್ತಿರ್ಲಿಲ್ಲ ಇಲ್ಲಿ ಬಂದಾಗ. ಈಗ ಇವತ್ತು ಒಂದು ಪ್ರೋಗ್ರಾಮ್ ಕೊಟ್ಟರೆ ಅದ್ರಲ್ಲಿ ಡಾನ್ಸ್ ಮಾಡಿದ್ದೀನಿ ನಾನು. ಆಮೇಲೆ ನಂದು ಎಲ್ಲ ತೊಂದರೆಗಳು ಇದಾಗಿ ಕಡಿಮೆ ಆಗಿದ್ದಾವೆ. ಅಸಿಡಿಟಿ ಇತ್ತು, ಅದು ಹೋಗಿದೆ, ವೆಯ್ಟ್ ಲಾಸು ಇದಾಗಿದೆ. ನಾನು ತುಂಬ ಆ್ಯಕ್ಟಿವ್ ಆಗಿದ್ದೀನಿ. ನನಗೆ ಜೀವನದಲ್ಲಿ ಆಸೆ ಹೋಗಿತ್ತು, ಇಲ್ಲಿ ಬಂದಮೇಲೆ ಜೀವನದಲ್ಲಿ ಆಸೆ ಬಂದಿದೆ. ಇನ್ನೂ ಎಲ್ಲ ದೊಡ್ಡ ದೊಡ್ಡ ಟೂರು ಸರಿ ಮಾಡ್ಕೊಂಡು ದೊಡ್ಡ ದೊಡ್ಡ ಟೂರ್ ಹೋಗ್ಬೇಕು ಅಂತಿದ್ದೀನಿ. ಅವು ಔಷಧಿ ಇಲ್ದಲೇ ನಮ್ದು ಎಲ್ಲ ತೊಂದರೆಗಳು ಸರಿ ಹೋಗ್ತದೆ ಅಂತ ತೋರಿಸ್ಕೊಟ್ಟಿದ್ದು ಡಾಕ್ಟರ್ ರಾಜಶೇಖರ್ ಅವರಿಗೆ ತುಂಬ ಧನ್ಯವಾದ. ನನಗೊಂದು ಜೀವನ ಕೊಟ್ಟಿದ್ದಕ್ಕೆ ಡಾಕ್ಟರ್ ರಾಜಶೇಖರ್ ಅವ್ರಿಗೆ ಧನ್ಯವಾದ.
ಬಿಪಿ, ಶುಗರ್ ಸೇರಿದಂತೆ ಹಲವಾರು ಸಮಸ್ಯೆಗಳಿಗೆ ಸೂಕ್ತ ಜೀವನ ಶೈಲಿಯಲ್ಲಿಯೇ ಪರಿಹಾರವಿದ್ದು, ಪ್ರತಿ ತಿಂಗಳು ಸಹಸ್ರಾರು ರೂಪಾಯಿ ಖರ್ಚು ಮಾಡಿ ಹಿಂಸೆ ಪಟ್ಟು ಔಷಧಿಗಳನ್ನು ತೆಗೆದುಕೊಂಡು ಸೈಡ್ ಎಫೆಕ್ಟ್ಗಳಿಂದ ಬಳಲುವ ಅಗತ್ಯವಿಲ್ಲ. ಅದರ ಬದಲು ಕೋಲಾರದಿಂದ ಕೇವಲ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿರುವ ಈ ಜೀವ ಸಂಜೀವನ ಪ್ರಕೃತಿ ಚಿಕಿತ್ಸಾ ಕೇಂದ್ರಕ್ಕೆ ಭೇಟಿ ನೀಡಿದರೆ ಖಂಡಿತ ನಿಮ್ಮ ಆರೋಗ್ಯ ಸುಧಾರಣೆಯಾಗುತ್ತದೆ.
ಬಿಪಿ ಶುಗರ್ ಪೀಡಿತರಿಗೆ ಇಲ್ಲಿ ಸಿಗುತ್ತೆ ಸರಳ ಪರಿಹಾರ. ಬೊಜ್ಜು ಸಲೀಸಾಗಿ ಕರಗುತ್ತೆ, ಸ್ಟಂಟ್ ಹಾಕಿಸಿದ್ರೆ ರಕ್ಷಾ ಕವಚ ಸಿಗುತ್ತೆ. ಹಾರ್ಟ್ ಪ್ರಾಬ್ಲಂಗೆ ಇಲ್ಲಿದೆ ಸೊಲ್ಯೂಷನ್. ದುಬಾರಿ ಖರ್ಚಿನ ಬಗ್ಗೆ ನೋ ಟೆನ್ಷನ್. ನಿದ್ರಾಹೀನತೆ, ಮಾನಸಿಕ ಖಿನ್ನತೆ, ಉಸಿರಾಟದ ಸಮಸ್ಯೆಗಳಿಗೆ ಸ್ಪೆಷಲ್ ಸಂಜೀವಿನಿ ಮಂತ್ರ. ಜೀವ ಸಂಜೀವನ ನ್ಯಾಚುರಲ್ ಲೈಫ್, ಚಾಮರಹಳ್ಳಿ, ಬೇತಮಂಗಲ ರಸ್ತೆ, ಕೋಲಾರ. ಇಂದೇ ಕರೆ ಮಾಡಿ ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ಐದು ಐದು ಎರಡು ಎರಡು ಮೂರು ಸೊನ್ನೆ ಅಥವಾ ಒಂಬತ್ತು ನಾಲ್ಕು ಎಂಟು ಒಂದು ಆರು ಒಂದು ಎಂಟು ನಾಲ್ಕು ನಾಲ್ಕು ನಾಲ್ಕು.